ಜಾಲತಾಣದಲ್ಲಿ ಸುಳ್ಳು ಮಾಹಿತಿ ಹಂಚಿದ್ದ ಮಹಿಳೆಯನ್ನ ಬಂಧಿಸಲಾಗಿದೆ. ಸೋನು ದಿ ಸಂಚಾರಿ ಅಕೌಂಟ್ನಿಂದ ಪೋಸ್ಟ್ ಮಾಡಿದ್ಲು ಈ ಆರೋಪಿ. ಮೂವತ್ತಾರು ವರ್ಷದ ಶಹಜಹಾನ್ ಕೋಣನಕುಂಟೆ ಅವಲಹಳ್ಳಿಯ ನಿವಾಸಿ. ಉತ್ತರ ಪ್ರದೇಶದ ಹಳೆಯ ಪ್ರಚೋದಕ ವಿಡಿಯೋವನ್ನ ಈಕೆ ಪೋಸ್ಟ್ ಮಾಡಿರ್ತಾಳೆ. ಬೆಂಗಳೂರಲ್ಲಿ ರೌಡಿಗಳ ಹಾವಳಿ ಅಂತ ಈಕೆ ಒಂದು ಫೇಕ್ ಪೋಸ್ಟ್ ಇದು. ಯಾಕಂದ್ರೆ ಇದು ಉತ್ತರ ಪ್ರದೇಶದಲ್ಲಿ ನಡೆದಂತಹ ಘಟನೆ, ಅದನ್ನ ಇವಳು ಬೆಂಗಳೂರಲ್ಲಿ ಈ ರೀತಿ ನಡೆದಿದೆ ಅನ್ನೋದಾಗಿ ಫೇಕ್ ಪೋಸ್ಟ್ ಅನ್ನ ಮಾಡಿರ್ತಾಳೆ. ಜಾಲತಾಣದಲ್ಲಿ ಸುಳ್ಳು ಮಾಹಿತಿ ಹಂಚಿದ್ದ ಮಹಿಳೆಯನ್ನ ಬಂಧಿಸಲಾಗಿದೆ. ಸೋನು ದಿ ಸಂಚಾರಿ ಅಕೌಂಟ್ನಿಂದ ಪೋಸ್ಟ್ ಮಾಡಿದ್ಲು ಆರೋಪಿ. ಮೂವತ್ತಾರು ವರ್ಷದ ಶಹಜಹಾನ್ ಕೋಣನಕುಂಟೆಯ ಅವಲಹಳ್ಳಿಯ ನಿವಾಸಿ. ಉತ್ತರ ಪ್ರದೇಶದ ಹಳೆಯ ಪ್ರಚೋದಕ ವಿಡಿಯೋವನ್ನ ಈಕೆ ಪೋಸ್ಟ್ ಮಾಡಿರ್ತಾಳೆ. ಬೆಂಗಳೂರಲ್ಲಿ ರೌಡಿಗಳ ಹಾವಳಿ ಅಂತ ಕ್ಯಾಪ್ಷನ್ ಬರೆದು ಈಕೆ ಪೋಸ್ಟ್ ಮಾಡಿದ್ಲು. ಇದೀಗ ಈ ಲೇಡಿ ಅಂಧರಾಗಿದ್ದಾಳೆ. ಉತ್ತರ ಪ್ರದೇಶದ ವಿಡಿಯೋ ಬಳಸಿ ಭಯ ಹುಟ್ಟಿಸಿದ್ಲು ಈ ಲೇಡಿ. ಸ್ವಯಂ ಪ್ರೇರಿತ ದೂರು ದಾಖಲಿಸಿದ್ರು ಪುಲಕೇಶಿ ನಗರ ಪೊಲೀಸರು. ಇನ್ನು ಬಿಎನ್ಎಸ್ ಕಾಯ್ದೆ three fifty three bar one B ಅಡಿ ಕೇಸ್ ಮಾಡಿ ಮಹಿಳೆಯನ್ನ ಕೊನೆಗೂ ಬಂಧಿಸಲಾಗಿದೆ. ಒಂದು ಫೇಕ್ ಪೋಸ್ಟ್ ಅನ್ನ ವ್ಯೂಸ್ಗೋಸ್ಕರ ಈಕೆ ಮಾಡಿರ್ತಾಳೆ. ವ್ಯೂಸ್ ಹಾಗೂ ಎಂಗೇಜ್ಮೆಂಟ್ಗೋಸ್ಕರ ಈಕೆ ಫೇಕ್ ಪೋಸ್ಟ್, ಎಲ್ಲೋ ನಡೆದಿರುವಂತಹ ಒಂದು ಘಟನೆಯನ್ನ ಬೆಂಗಳೂರಲ್ಲಿ ನಡೆದಿದೆ ಎನ್ನೋದಾಗಿ ಒಂದು ಪೋಸ್ಟ್ ಅನ್ನ ಮಾಡಿದ್ಲು. ಉತ್ತರ ಪ್ರದೇಶದ ಹಳೆಯ ಪ್ರಚೋದಕ ವಿಡಿಯೋವನ್ನ ಬೆಂಗಳೂರಲ್ಲಿ ರೌಡಿಗಳ ಹಾವಳಿ ಅಂತ ಕ್ಯಾಪ್ಷನ್ ಹಾಕಿ ಈಕೆ ಪೋಸ್ಟ್ ಮಾಡಿದ್ಲು. ಉತ್ತರ ಪ್ರದೇಶದ ವಿಡಿಯೋ ಬಳಸಿ ಭಯ ಹುಟ್ಟಿಸಿದ್ಲು ಈ ಲೇಡಿ. ಹೀಗಾಗಿ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿದ್ರು ಪುಲಕೇಶಿ ನಗರ ಪೊಲೀಸರು. ಬಿಎನ್ಎಸ್ ಕಾಯ್ದೆ ಮುನ್ನೂರ ಐವತ್ಮೂರು ಬಾರ್ ಒನ್ ಬಿ ಅಡಿ ಕೇಸ್ ಮಾಡಿ ಮಹಿಳೆಯನ್ನ ಕೊನೆಗೂ ಬಂಧಿಸಲಾಗಿದೆ. ಸೋನು ದಿ ಸಂಚಾರಿ ಅಕೌಂಟ್ನಿಂದ ಈಕೆ ಪೋಸ್ಟ್ ಅನ್ನ ಮಾಡಿರ್ತಾಳೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇದು ಅವಳ ಇನ್ಸ್ಟಾಗ್ರಾಮ್ ಪೇಜ್. ಇದು ಈ ಸೋನು ದಿ ಸಂಚಾರಿ ಎನ್ನುವಂಥ ಹೆಸರಿನ ಇನ್ಸ್ಟಾಗ್ರಾಮ್ ಅಕೌಂಟ್ ಇದು. ಮೂವತ್ತಾರು ವರ್ಷದ ಶಹಜಹಾನ್ ಕೋಣನಕುಂಟೆಯ ಆವಲಹಳ್ಳಿಯ ನಿವಾಸಿ. ಈಕೆ ಒಂದು ಫೇಕ್ ಪೋಸ್ಟ್ ಮಾಡಿರ್ತಾಳೆ. ಇದರಿಂದ ಸಾರ್ವಜನಿಕರಿಗೆ ಅಂದ್ರೆ ಭಯ ಹುಟ್ಟಿಸುವಂತಹ ಪೋಸ್ಟ್ ಇದು. ಅಂದ್ರೆ ಎಲ್ಲೋ ನಡೆದಿರುವಂತಹ ಘಟನೆಯನ್ನ ಬೆಂಗಳೂರಲ್ಲಿ ನಡೆದಿದೆ ಎನ್ನೋದಾಗಿ ಈಕೆ ಕ್ಯಾಪ್ಷನ್ ಹಾಕಿ ಪೋಸ್ಟ್ ಮಾಡಿದ್ಲು. ಕೊನೆಗೂ ಈಕೆಯನ್ನ ಬಂಧಿಸಲಾಗಿದೆ.